ಬಸ್ಸು ಬಾಯ್. ಅಳಾತೇನ್?
ಮಾಡ್ತಾಳೆ, ಈಗ ಬೆಂಗಳೂರಿಗೆ ಹೋಗುತ್ತಾಳ.
ಬೇಡ ಮತ್ತ.
ಯಾರ ಈಕಿನ ಕಡೆ ನೋಡುದೇ ಇಲ್ಲವಾ?
ನೀನೊಬ್ಬ ಅಣ್ಣ ನೀನು.
ನಂಗೇನು ಅಂತ.
ಬಾಯ್. ಹಿಂದೆ ತಿಪ್ಪಿನೇ ಬರಾಕತ್ತಿತ್ತು. ಹೋಗಮ್ಮ.
ಅವ ರಾತ್ರಿ ಜಲ್ದಿ ಬಂದ್ ಮಾಡ್ಬಿಡು.
Bye mummy.
ನಮ್ ಕಿಲೋಮೀಟರ್ ಜೀರೋ ಮಾಡಿ ನೋಡ್ರಿ.
ಹಾ, ಓಕೆ.
ಬರ್ತೀನಿ.
ಈಗ ನಾವು 4:50. ಸೊ ಬೆಂಗಳೂರು ಬಿಟ್ಟು, ಬಿಜಾಪುರ ಬಿಟ್ಟಾಗ ನಾವು ಬೆಂಗಳೂರಿಗೆ ಹೋಗೋಷ್ಟರಲ್ಲಿ ಒಂದು
ಮುಂಜಾನೆ 7 ಆಗಿರ್ತದೆ.
ಯಾ! ನಾವೇನ್ ಇದ್ರಾಗ ಹೊಂಟಿವನು?
ಮಾರಕಿನೇ ನಾ ಹಾಡಾಡ್ತೀನಿ ನೋಡಿ.
ಕರಿಮಾರಿ ಅಂತಂದ್ರ ನಾ ಕರಿಮಾರಿ ಅದೀನಿ, ನೀ ಕರ್ಮಾರಿ ಅದೀನಿ ನೋಡ್ಕೋ. ನಾನೇ
ಸ್ವಲ್ಪ ಫಿಲ್ಟರ್ ಇಲ್ಲಲ್ಲ ಕ್ಯಾಮ್ರಾ ಒಳಗ, ಅದಕ್ಕಾಗಿ.
ನೋಡಿ, ಎಸಿಗೆ ನನ್ ಕೂದ್ಲ ಹೆಂಗ ಹಾರಾತ.
ಎಸಿನೇ ಬಂದ್ ಮಾಡ್ತೀನಿ, CNG ಸುಡ್ತದ ನಮ್ದು. ಬರೀ ಫ್ಯಾನ್ ಚಾಲು ಇರ್ತದೆ.
ಚಿಪ್ಪಣ್ಣ ನನ್ ಮಗನೇ.
ಚಿಪ್ಪಣ.
ಚಿಪ್ಪಣ.
ನಮಸ್ಕಾರ ನೋಡಲ್ಲಿ. ನಮಸ್ಕಾರ, ನಮಸ್ಕಾರ ರೀ.
ಪೊಲೀಸರು. ಲಡ್ಡು ಮುತ್ಯಾನ ಏನ್ ಕಿರಣ್ ಮುಂದಿಂದ ಕಿರಣ್ ಏನೋ ಇಲ್ಲ ಫ್ಯಾನ್ ಕುಂದ್ರಸ್, ನಾನು ಹಿಂಗ್ ಕೈ ಹಚ್ಚಿ ಹಿಂಗ್ ಆಶೀರ್ವಾದ ಕೊಡ್ತೀನಿ.
ಅಲ್ಲಿ ಮುಂದ ಕಾರ್ದು ಇಂಜನ್ ಒಳಗ್ ಫ್ಯಾನ್ ಇರ್ತದ.
ಅದು ಹಿಡಿದು ಹಿಂಗ್ ನಿನಗೆ ಭಂಡಾರ ಹಚ್ಚಲೇನು?
ಹಾ, ನಿಂದ್ರಸ ಅದಕ್ಕ.
ಆಯ್ತು.
ಹಿಂಗೆ ಹೋಗುಲ್ಲ. ಆ ಕಡೆ ಚಕ್ಕ ಮಾಡ್ಕ.
ಕಿರೋ, ಏನ್ ತಿನ್ನಾತಿ? ಏಯಪ್ಪ, ಮುಂದ್ ನೋಡಿ ಹೊಡಿ ಗಾಡಿ.
ಹಾಡ ಹಚ್ಚಲತ್ತಾಳ. ಇಲ್ಲ, ಅವ್ ಸೋಪ ಸೋಪ ಮಗ ಹೊಂಟಾನ ಅಲ್ಲಿ ಸುಮ್ ತಿಲ್ಲಾಕತ್ ನೀ ಹಾಕಿಲ್ಲವು. ಇಲ್ಲೇ ಚಾಲು ಮಾಡ್ಯಾಳವು ಮುಕ್ಲಾಕ.
ಆ ಚೋಡ ತಿನ್ನಂಗ್ ತಿಲ್ಲತ್ತಾವ ಅವು. ಅಯ್ಯ ಇಸ್ಕೋ ನೀ.
ಇಲ್ಲ, ರಾಮರು ಹೋದ್ರೆ ಹಿಟ್ನಾಳಿ.
ಇಲ್ಲ ಇಲ್ಲ, ಇಲ್ಲೇ ಅದೀನಿ ಈಗ. ಅವ್ರಿಗೆ ಹಚ್ತೀನಿ ಈಗ, ಅವ್ರ ಅವಾರಿಗೆ ಫೋನ್.
ಹಚ್ಚು ಮತ್ತ ಪಾಪ ಮತ್ತ ಅವ್ರ ಬುದ್ಧಿ ಅದು ಎಲ್ಲೇ ಹೋಗಿ ಕೂತು ಅಂದ್ರ ಆಕಿನು.
ಹ್ಞೂ, ಆಯ್ತು, ಈ ಸತ ಹಚ್ತೇನೆ. ಹಚ್ಚ ಹಚ್ತೇನೆ.
ಬೈಪಾಸ್ ದಾಟಿರಿ.
ಇಲ್ಲಿ ಜುಮ್ನಾಳಾಗ ಅದೇವಿ.
ಆಯ್ತು, ಪಾಪ ಹೋಗ್ಬೇಕು ರಾತ್ರಿ.
ಹಾವ.
ಚಾ ಕುಡಿ ಅಂತ ಹೇಳಿ ಹೋಗ.
ಚಾ ಕುಡಿಯವ.
ಹಾ.
ನಿಮ್ಮ ಮದರ್ ಹೇಳತ್ತಾರ ಚಾ ಕುಡಿ.
ಆಯ್ತು.
ಏ, ಕಸ ಹೊಡ್ಯಾಕತ್ತೀನಿ.
ಆಯ್ತು, ಸರಿ.
ಬೇಗ ಉಂಟೆ.
ಲಡ್ಡು ಮುಚ್ಚನ ಲಡ್ಡು ಎಲ್ಲಿ ಹೋದ? ವಿಡಿಯೋ ಮಾಡತ್ತೀಯ?
ಹಂಗೆ ಕೇಳು, ಹಂಗೆ ಕೇಳ್ಬೇಕು, ಹಂಗೆ ಕೇಳ. ಬೇವರ್ಸಿ ಕೇಳು. ಎಟ್ ನೀಚದಿಲ್ಲ.
ನಿನಗೆ ನಾನು ಹುಚ್ಚದಿನತ್ತಿದೆ ನಾ.
ಏನ್ ಕೇಳು?
15 ಲಕ್ಷ ಕೊಟ್ಟು ಎಲ್ಲ ಕೂಡ ಕಾರ್ ತೊಂದಿನ. ನೌಕರಿ ಇದ್ದವ್ರ ನನ್ನ ಮುಂದೆ ಬಂದು ಕಾರ್ ಓಡಿಸ್ಬೇಕು.
ಇಲ್ಲಿ ಗ್ರೌಂಡ್ ಐತ್ ನೋಡ್, ಗಾಡಿ ಪಾರ್ಕ್ ಮಾಡಕ್ ಒಳ್ಳೆ ಪ್ಲೇಸ್.
ಸರಿ, ಈಗ ಬಿಟ್ಟ ನಾನು ಜರ ಲೇಟ್ ಆಯ್ತನ. ಅದೇ ಸೊಕಾಸ್ ಬರತ್ತೀನಿ ನಾನು ಸುಮ್ಮ. ಏನು ಮುಂಜಾನೆ 7 7 8ರ ತನಕ ಬರತ್ತೀನಿ.
ಅತ್ತ 11ರ ತನಕ ಹೋಗಂತ.
ಗೇಟೇ ಬಿದ್ದದಲ್ಲ ಅಣ್ಣ.
ಹೋಗೋಣ, ನಾಷ್ಟ ಮಾಡೋ.
ಇಬ್ರಾಂಪುರ್ ಗೇಟ್ ಅಣ್ಣ, ವಜ್ರಮನ್, ಏ ವಜ್ರಮನ್ ಗೇಟ್. ಈ ಕಡೆ ಅರ್ಧ ದಾರಿಗೆ ಬರ್ತೀಯನ ಬಾಣ, ನಾ ಒಂದು ಅರ್ಧ ದಾರಿಗೆ ಬರ್ತೀನಂತ. ಹೊಳ್ಳಿ ಈ ಕಡೆ ನಾನು ಬಿಡ್ಲಾಕ್ ಬರ್ತೈತೆ, ನಾನು ನಿನಗೆ ಬಿಡ್ಲಾಕ್ ಬರ್ತೀನಿ ನಾನು. ಇಲ್ಲ ಅಣ್ಣ, ಬ್ಯಾಡ, ಬರ್ಜನ್ ಬರಾತಿ ನಾಳೆ. ಅಯ್ಯಪ್ಪ, ಇಲ್ಲ ಅಣ್ಣ, ಇಲ್ಲ ಅಣ್ಣ. ಮಹಾರಾಜ್.
ಕಿ ಜೈ.
ಜೈ ಭವಾನಿ, ಜೈ ಶಿವಾಜಿ. ಇವತ್ತು ಎಷ್ಟು ಪಲ್ಲ ತಾರೀಕ?
30.
ನೀವೇನಾರ ಒಂದು ಹಚ್ಚಿ ಹೋಗಿ ಬಿಡ್ತಾಳ ಇವತ್ತು.
ನೀ ಹೆಬ್ಬೆಟ್ಟಲ್ಲ.
ಹಳಿ ಎಮ್ಮೆ ಎಲ್ಲ
ಬೇವರ್ಸಿ.
ಕಾಕಳಿ ಜಳಕಿ ಪಲ್ಲ.
ಹಾ? ಇದಕ್ಕೆ ತಾಜ್ ಬೋಡಿ.
ತಾಜ್ಬೋಡಿ, ತಾಜ್ಬೋಡಿ. ಇದು ಕೂಡ ಇದು ಮಾಡ್ಯಾರ.
ಯಾವುದು ಇದಾ?
ಮೊದಲ ನಮ್ಮ ಬಿಜಾಪುರ್ನಾಗ 700 ಬಾವಿಗಳಿದ್ದವು.
ಹೌದು, ಅದೇ ನಿನ್ನೆ ಇದ್ರಲ್ಲಿ.
ಇದು ಇದ್ದಿದ್ದು ಮೆಟ್ಲು ಇದ್ದಿದ್ದು 700 ಇದ್ದು ಅಂತ. ಸೇದು ಬಾವಿ 300 ಇದ್ದು ಅಂತ.
ಸೇದುಬಾಯಿ 300.
ಸೇದು ಬಾವಿ ಈಗ ಎಲ್ಲಿದಾವಪ್ಪಲ್ಲ? ಎಲ್ಲಿ ಇಲ್ಲ. ಮುಚ್ಚಾವ. ಇದು ಇಲ್ಲೊಂದು ಇತ್ತು ಕಾಣಿಸ್ತದ ನನಗೆ. ಈ ಕಡೆ ಒಂದು ಅದಲ್ಲವ.
ಈಗ 67 ಉಳ್ದಾವ ತಾಯಿ ಬರೇ ಬಾಯಿಗಳು.
ಬರೀ 67.
300ನಾಗ.
700ನಾಗ.
ಗೋಮಾತೆ.
ಮಾತಾ.
ಕಿರಣ್, ನಿನಗ ಇದು ಡ್ರೈವಿಂಗ್ ಫೀಲ್ಡಿಗೆ ಯಾಕೆ ಹೋಗ್ಬೇಕನ್ನಿಸ್ತು?
ಏನು ಅನಿಸ್ತವ ಹಂಗೆ.
ಅಂದ್ರೆ ರೀಸನ್ ಇರ್ತೈತ್ಲ ಡ್ರೈವಿಂಗ್ ಫೀಲ್ಡಿಗೆ ಹೋಗಾಕ.
ರೀಸನ್ ಅದು ಡ್ರೈವಿಂಗ್ ಫೀಲ್ಡ್ನಾಗ ನಂಗೆ ಇದ್ದಿದ್ದಿಲ್ಲ. ಹೇಳ್ಬೇಕಂತಂದ್ರೆ ಮೆಕ್ಯಾನಿಕ್ ಆಗ್ಬೇಕಂತಂದು ಆಸೆ.
ಹ್ಮ್.
ನಾವು ಹೇಳ್ದಂಗೆ ಅವೆಲ್ಲ ಆದ್ರೆ ಅದಕ್ಕೇನು ಇದು ಇರಲ್ಲ ಅಂತ ಏನಂತಾರಲ್ಲ.
ಅರ್ಥ.
ಅರ್ಥನೇ ಇರಲ್ಲ.
ಅಲ್ಲ, ಬೆಲೆ ಇಲ್ಲ.
ಬೆಲೆ ಇರಲ್ಲ.
ಹ್ಮ್.
ನೋಡಿ, ದೇವ್ರು ನಾವು ಅನ್ಕೊಂಡಂಗೆ ಯಾವ್ರೇ ಆಗ್ತಾವೇನು? ಯಾವುದೂ ಆಗಲ್ಲ. ನನ್ನ ಮೆಕ್ಯಾನಿಕ್ ಭಾಳ ಆಸೆ.
ನಾವು ಅನ್ಕೊಂಡಂಗ ಆಗೋದಿದ್ರೆ ನಾವೇ ದೇವ್ರಾದಾಗ ಆಗ್ತಾವ.
ನಾವು ದೇವ್ರ.
ಹ್ಮ್.
ಎಲ್ಲಿ ಪಾಪದ ಕೆಲಸ ಯಾವ ಇದು ಆದರೂ.
ಇಟ್ನಾಳಿ ಹಿಂಗೆ.
ನಮ್ಮ ಸರ್ ಸೆಕೆಂಡ್ ಇಯರ್ ಡ್ರಾಸ್ಮನ್ ಮೆಕ್ಯಾನಿಕಲ್ ನಾ ಹಚ್ಚಿದ್ದೆ.
ಹ್ಮ್.
ಅದು ಫಸ್ಟ್ ಇಯರ್, ಸೆಕೆಂಡ್ ಇಯರ್.
ಹ್ಮ್.
ಅಲ್ಲಿ ಮಷಿನ್ ಏನಾರೇ ರಿಪೇರಿ ಮಾಡ್ಕೊಡೋದು ಅದು ಹೇಳ್ಕೊಡ್ತಾರ ನಾ ಮಾಡಿದ್ರೆ, ಅವ ಬರೇ ಹೋಗಾನ ಟೇಬಲ್ ಮೇಲೆ ಶೀಟ್ ಹಾಕ್ಸವ ಬರೇ.
ಬರೀ ಚಿತ್ರಾನೇ ಬಿಡಿಸೋದು.
ಹ್ಞೂ, ಚಿತ್ರ ಬಿಡಿಸೋದು, ಡ್ರಾಯಿಂಗ್ ಶೀಟ್ ತಗದ್ ತಗದೆ ಮತ್ತೆ ಹಾಕ ಅವ ಅದು ಚೆಕ್ ಮಾಡ್ಲಾಕ 10 ರೂಪಾಯಿ, ಸಹಿ ಮಾಡ್ಲಾಕ 10 ರೂಪಾಯಿ ಅದಕ್ಕೆ.
ಹ್ಮ್.
ಹಾಂ, ಅವು ಥಿಯರಿ ಬರೀ ಇರ್ತಿದ್ದಲ್ಲ.
ಹ್ಮ್.
ಅದು ಎಟ್ಟ ಕಲ್ತು ಏನು ಉಪಯೋಗ? ಬಿಸ್ನೆಸ್ ಮಾಡೋರ್ ಮುಂದೆ ಇವೆಲ್ಲ ಕಲ್ತು ಏನು ಯೂಸ್ ಇಲ್ಲ. ನೌಕರಿ ಅವ್ರದ್ದು ಹೆಂಗಂತಂದ್ರೆ, ಈಗ 50,000 ರೂಪಾಯಿ ಪಗಾರ ಇತ್ತಂತಂದ್ರೆ ಅದ್ರಾಗೆ ಜೀವನ ಮಾಡಬೇಕು.
ಹ್ಮ್. ಹ್ಮ್.
ಬಿಸ್ನೆಸ್ ಅವ್ರದ್ದು ಹಂಗಲ್ಲ. ಈ ತಿಂಗಳು 50,000 ರೂಪಾಯಿ ದುಡ್ದಾನಂದ್ರೆ ಮುಂದಿನ ತಿಂಗಳು 1 ಲಕ್ಷ ರೂಪಾಯಿ ದುಡ್ದಿರ್ತಾನೆ.
ಕರೆಕ್ಟ್.
50,000 ರೂಪಾಯಿನಾಗೆ ಅವನು ಹೆಂಡತಿ ಹೆಂಡ್ರ ಮಕ್ಳು ಸಾಕ್ಬೇಕು, ಬಾಡಿಗೆ ಕಟ್ಟಬೇಕು ಮನಿ. ನಮ್ದು ಹಂಗಿಲ್ಲ.
ಅವ್ವ ಅಪ್ಪ.
ಮುಂಜಾನೆ ಎದ್ದು ಹೋಗೋ, ನಾವು ಸಂಜಿಗೆ ಯಾವಾಗ ಬೇಕಾದಾಗ ಎದ್ದು ಹೋಗು, ಯಾವಾಗ ಬೇಕಾದಾಗ ಡ್ಯೂಟಿ ಮಾಡು. ನಮ್ಗೆ ಯಾರು ಕೇಳೋರ್ದ? ಅವನಿಗಾದ್ರೂ ದಿವಸ ಹೋಗೇಬೇಕು. ಏನು ರಿಟೈರ್ಮೆಂಟ್ ಆದ ಬಳಿಕ ಸ್ವಲ್ಪ ಪೆನ್ಷನ್ ಬರ್ತದ, ಅದೇ.
ಏ, ಮೊದ್ಲೆಲ್ಲ ಬರ್ತಿತ್ತು, ಈಗೆಲ್ಲ ಏನಿಲ್ಲ.
ಇಲ್ಲ ಈಗ.
ಬರ್ಲೇನು?
2000 ಎಷ್ಟರಿಂದಾನೋ, 9 ಇಂದ ಏನ.
ಇವು ಹೆಣ್ಣು ಕೊಡೋರು ಗೌರ್ಮೆಂಟ್ ನೌಕರಿ ಇದ್ದವ್ರಿಗೆ ಕೊಡ್ತಾರ. ಅವು ಅಂಕಲ್ಗಳೇ ಆಗಿರ್ತಾರ, ಅವ್ರಿಗೆ ಮದ್ವೆ ಮಾಡ್ಕೋತಾರ ಅವರು ಹುಡುಗಿಯರು. ನಾವು ಕಾಣ್ಲಿಲ್ಲ ಅವ್ರಿಗೆ.
ನೀವು ಕಾಣಲ್ಲ, ಹುಡುಗರು ಕಾಣಲ್ಲ.
ಕಣ್ಣು ಮುಚ್ಚಿದ್ರೆ ನಾ ಬೋಳೆ ಬೋಳ ಬೋಳೆ ಅಂತ ಕೇಳ್ಬೇಕು.
ಹೌದು.
ಏನ್ ಮಾಡ್ತಿ ಬಾಯಿ, ನಮ್ ನಶೀಬೇ ಇದು ಅದು.
ಜಿ ಐತನ್ನು.
ಹ್ಞೂ, ಜಿ ಅದ. ನಮ್ಮ ಮನಿ ಮ್ಯಾಲ ದೇವ್ರ ಶಿ ಅತ್ ಬರ್ದಾನ, ಶಿ ಅತ್ ಬರ್ದಾನ. ಅದಕ್ಕೆ ಹಂಗಾಗತ್ತಿ. ಏನು ಅನ್ಭವಿಸ್ಬೇಕವ ಎಲ್ಲ.
ಯಾರಿಗೆ ಹೇಳಕ್ ಬರಲ್ಲ.
ಅಂದ್ರೂ ನಮ್ಮ ತಂಗಿ ನಮ್ಮ ಪಾಲಿಗೆ ದೇವ್ರ ಸಮಾನ. ಯಾಕಂತಂದ್ರ ನಮ್ಮ ಅಪ್ಪನ ಜಾಗನ್ಯಾಗ ನಿಂತ ಆಕಿನೇ ಎಲ್ಲ ಇದು ಮಾಡಿ. ನಮ್ಮ ಅಪ್ಪ ಮಾಡ್ಲಿಲ್ಲ ಖರೆ, ಆದ್ರ ಆಕಿನೇ ಎಲ್ಲ ಮಾಡಿದ್ಲವ.
ಇವಾಗ ಮಾಡಿದ್ದಾನೆ ಉಣ್ಣೋದು ಕುಂದ್ರದು.
ಅವ
ಹೇಳ್ದಾಗ ಒಂದು ಹ್ಞೂ ಅನ್ನೋದು ಆಟೆ.
ಇಲ್ಲ, ಅದೇ ಅಟ್ಟೆ ಸಾಕು. ಮತ್ತೊಬ್ಬರ ಹಂದಿ ಮಾಡ್ತಾಳೆ ಇವ ಇಕ್ಕಿ.
ಆಯ್ ನಿನಗೆ ಹೇಳತ್ತಾನ. ಹಾ, ಜುಮ್ನಾಳ್. ಎಷ್ಟನ್ ಕುರಿ ಮರಿ ಹೊಂಟಿದ್ವು. ಸೊ ನಾವು ಗಾಡಿ ಸ್ಲೋ ಮಾಡ್ಕೊಂಡು ಹೊಂಟಿದ್ವಿ. ಅವ್ರು ಕುರಿ ಮೇಯ್ಸೋರು ಹೇಳತ್ತಿದ್ರು ಹೋಗ್ರಿ ಹೋಗ್ರಿ ಅಂತ ಹೇಳಿ. ಮತ್ತು ಮುಂದೆ ನೋಡಿದರೆ ಇನ್ನೂ ಒಂದು ಕಡೆ ಕುರಿ ಬಂತು. ಆಮೇಲೆ ಇನ್ನೊಬ್ರು ಅಂಕಲ್ ಕುರಿ ಓಡಿಸ್ಕೊಂಡು ಹೊಂಟಿದ್ರು. ಆಮೇಲೆ ಹಳ್ಳಿಗೆ ಹೋಗಬೇಕಾದ್ರೆ ಎಷ್ಟು ಮಸ್ತ್ ಅನ್ನಿಸ್ತೈತಲ್ಲ. ಆಮೇಲೆ ಪಾಪ ಒಬ್ರು ಯಾರೋ ಒಂಟಿ ಗೊತ್ತಿಲ್ಲ, ತಲೆ ಮೇಲೆ ಎಷ್ಟು ಕೆಟ್ಟ ವಜ್ಜಿ ಹೊತ್ಕೊಂಡಿದ್ರು. ನಾ ಅದೇ ವಿಡಿಯೋ ಮಾಡತ್ತಿದ್ದೆ ಆ್ಯಕ್ಚುಲಿ ಇದ್ರೊಳಗೆ.
ಏ ಬ್ಯಾಡ್ರಿ.
ಎತ್ತದ್ದು ಕೈಚೀಲ.
ನೀವು ಹುಷಾರಾಗಿರ್ರಿ.
ಅಪ್ಪಿ, ನೀನು ಹುಷಾರಪ್ಪ.
ಹೋಗ್ರಿ.
ಹುಷಾರಪ್ಪ. ಅದೊಂದು. ಹೋಗಿ ಬರ್ರಿ ಅವರ.
ಮೊಮ್ಮಗರಿ.
ಹ್ಞೂ ರೀ, ಮೊಮ್ಮಗರೇ.
ಆರಾಮದಿಲ್ಲ?
ಆರಾಮದೇ, ನೀವು ಆರಾಮದ್ರಿ?
ಹಾಂ, ಆರಾಮ.
ಹಾಂ, ಹೋಗಿ.
ಹಾಂ ರೀ.
ಹುಷಾರಪ್ಪ.
ಹಾಂ ರೀ, ಹಾಂ. ಆಯ್ತು ಮಾಡ್ತೇವೆ, ಹಾಂ ರೀ, ಮಾಡ್ತೇವೆ.
ಅವ್ರ ಮಮ್ಮಿ.
ಅಣ್ಣ.
ಹೊಸಪೇಟೆ ಸನೆ ಸನೆ ಕಾರ್ ನಿಲ್ಸಿದ್ವಿ ಚಹಾ ಕುಡಿಮಂತ ಹೇಳಿ. ಸೊ ನಮ್ಮ ಆಯಿ ಕಾಲು ಬ್ಯಾನಿ ಆಗ್ಯಾವ ಅಂತ ಅನ್ನಕತ್ತಿದ್ಲು, ಕಾಲು ದಪ್ಪ ಆಗ್ಯಾವ ಅಂತ ಅನ್ನತ್ತಿದ್ಲು. ಆಮೇಲೆ ಹಪ್ಪಳ ಅದೆಲ್ಲ ತೊಗೊಂಡ್ವಿ, ಒಂದು ಸ್ವಲ್ಪ ಚಲೋ ಇದ್ದಿದ್ದಿಲ್ಲ. ಹಪ್ಪಳ ಎಲ್ಲ ತಿಂದು ಮಸ್ತ್ ಬಿಸಿ ಬಿಸಿ ಚಹಾ ಕೊಟ್ರೆ ಚಹಾ ಮಾತ್ರ ಮಸ್ತ್ ಇತ್ತು. ಸೊ ಚಹಾ ಎಲ್ಲ ಕುಡಿದ್ವಿ. ನಾನು ಸ್ವಲ್ಪ ಪೋಸ್ ಎಲ್ಲ ಕೊಟ್ಕೋತ ಚಹಾ ಕುಡಿದೆ. ಕ್ಯಾಮ್ರಾ ಆನ್ ಇಟ್ಕೊಂಡೆ ಕೂತಿದ್ದೆ ಎಷ್ಟೋ ತನಕ. ಸೊ ಕ್ಯಾಮ್ರಾ ನೋಡ್ಕೋತ ನೋಡ್ಕೋತ ಸ್ವಲ್ಪ ಡವ್ ಮಾಡ್ಕೋತ ಚಹಾ ಕುಡ್ದೆ. ಇವ ನಮ್ಮ ಅಣ್ಣ ಕಡ್ಡಿ ತೊಗೊಂಡು ಬೇರೆ ನಡ್ಬರ್ಕ್ ಕೈ ಹಾಕ್ತಾನೆ, ಕಾಣಿಸ್ಬಾರ್ದು ನನ್ನ ಮುಖ, ಕಾಣಿಸ್ಬಾರ್ದು ನನ್ನ ಮುಖ. ಹೊಟ್ಟೆ ಕಿಚ್ಚು ಅವನಿಗೆ ಜಾಸ್ತಿ, ನೀಚ ನನ್ನ ಮಗ ಅವನು.
ನೋಡ್ರಿ ಹೆಂಗೆ ಮಾಡ್ತಾನೆ, ಬೇಕು ಬೇಕಂತ ಮಾಡ್ತಾನೆ ಈ ನಾಯಿ ಅವನು.
ತಾಕತ್ಕಿದ್ದವ.
ಚಹಾ ಎಲ್ಲ ಕುಡಿದ್ವಿ, ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು. ಒಳ್ಳೆ ಗಾಳಿ ಎಲ್ಲ ಇತ್ತು. ಸೊ ನಾನು ಕ್ಯಾಮ್ರಾ ಅನ್ಕೋ ಚಹಾ ಕುಡಾತಿದ್ದೆ. ಚಹಾ ಕುಡ್ದು ಮತ್ತು ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹೊರಟ್ವಿ ಅಲ್ಲಿಂದ ನಾವು.
ಯಾರು ಕುಡಿತೀರಿ ಚಹಾ? ಚಹಾ ಕುಡಿ ಬರ್ರಿ ಎಲ್ಲ. ಹೊಸಪೇಟೆನ 20 ಕಿಲೋಮೀಟ್ರ್ ಐತಿ. ಸೊ ಅದ್ರ ಲೆಫ್ಟಲ್ಲಿ ಒಂದು ಹೋಟೆಲ್ ಐತಿ. ಹೋಟೆಲ್ ಹೆಸರು ಏನಂತ ಗೊತ್ತಿಲ್ಲ, ಬಟ್ ಅಲ್ಲಿ ಚಾ ಚಲೋ ಮಾಡ್ಯಾರ.
ಇದು ಹೋಟೆಲ್ ಆ್ಯಕ್ಚುಲಿ ಹೊಸಪೇಟೆ ನಿಯರ್ ಐತಿ. ಇಲ್ಲೇನು ಬಟ್ ಟೀ ಎಲ್ಲ ಮಸ್ತ್ ಇತ್ತು. ಅದ್ರ ರೇಟ್ ಎಲ್ಲ ಅನಾಹುತ ಹಾಕ್ತಾರೆ. ಸೊ ನೋಡಿ ಚೆಕ್ ಮಾಡ್ಕೊಂಡು ಯಾವಾಗ ಬುಕ್ ಮಾಡ್ಕೊಂಡು ಹೋಗ್ರಿ.
ಮುಂದೆ ಕಮಾನ್ ಬರ್ತದ.
ಅಂದರೆ ಫಸ್ಟ್ ಎಲ್ಲ ತಿಂದು ಆಮೇಲೆ ಮೋಸ ಹೋಗಬೇಡ್ರಿ. ಸೊ ಮಸ್ತ್ ಗರಂ ಗರಂ ಎಲ್ಲ ಚಹಾ ಕುಡಿದು ಮತ್ತು ನಮ್ಮ ಬೆಂಗಳೂರು ರೂಟ್ ಹಿಡ್ಕೊಂಡು ಹೊಂಟ್ವಿ ಸಣ್ಣಾಗಿ. ಮಳೆನೂ ಬರಾಕತ್ತಿತ್ತು ಹಾಗೆ, ಆದ್ರೆ ಮಳೆ ಬರೋ ಮುಂದೆ ವಿಡಿಯೋ ಮಾಡಿಲ್ಲ. ಸೊ ಈ ವಿಡಿಯೋ ಒಳಗೆ ಹೇಳಾತೀನಿ. ನಮ್ಮ ಅಣ್ಣನೂ ಪಾಪ ಒಬ್ಬನೇ ಡ್ರೈವಿಂಗ್ ಮಾಡಬೇಕಿತ್ತು. ಸೊ ಹೊಂಟಿದ್ವಿ ಹಾಗೆ ಹೋದಂಗೆ ಹೊಸಪೇಟೆದು ಆರ್ಚ್ ಬಂದ್ಬಿಡ್ತು. ಫುಲ್ ಖುಷಿಯಾಗಿ ವಿಡಿಯೋ ಮಾಡಿದೆ. ಸೈಡಲ್ಲೆಲ್ಲ ತುಂಬ ಸೌಂಡ್ ಇತ್ತು.
ಎಷ್ಟು ದಿನ ಕುಡ್ದಿರ್ಬೇಕಿದು.
ಸೊ ಅದ್ರ ವಿಡಿಯೋ ಮಾಡಿದೆ. ಡೇ ಟೈಮ್ ಆಗಿದ್ರೆ ನಾ ಅಲ್ಲಿ ಮಸ್ತ್ ಆರ್ಚ್ ಕಡೆ ರೀಲ್ಸ್ ಮಾಡ್ತಿದ್ದೆ. ಆದರೆ ಏನು ಮಾಡೋದು, ನೈಟ್ ಟೈಮ್ ಹೊಂಟಿದ್ವಿ, ರೀಲ್ಸ್ ಮಾಡೋಕ್ಕಾಗಲಿಲ್ಲ. ಸೊ ಆರ್ಚಿದೊಂದು ವಿಡಿಯೋ ಮಾಡಿದೆ ಅಷ್ಟೇ. ನಾವು ಗಾಡಿ ಓಡಾಡ್ತಾವ್ರಿಪ್ಪ ಅಲ್ಲಿ. ಸೊ ಫೈನಲಿ ಆರ್ಚಿನ ಹೊರಗೆ ಬಂದ್ವಿ.
ನಮ್ಮ ಗಾಡಿಯಲ್ಲಿ ನಿಂತೈತಿ.
ಒಂದು ಕಡೆ ನಿಂದಿರ್ಸಿದ್ವಿ.
ಆ್ಯಕ್ಚುಲಿ ನಮ್ಮ ಅಣ್ಣ CNG ಹಾಕೊಂಬರಾಕ್ ಹೋಗ್ಯಾನ.
ನಮ್ಮಣ್ಣ CNG ಹಾಕೊಳತ್ತ. ನಮ್ದು CNG ಗಾಡಿ ಇರೋದ್ರಿಂದ ಬರೇ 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 CNG ಹಾಕೋಬೇಕು.
ಆಯಿ, ಆರಾಮದಿ ಇಲ್ಲ? ಆರಾಮದಿ ಇಲ್ಲ?
ಇಲ್ಲವಾ, ಕಂಡು ಬಿಟ್ಟದ್ದು.
ಆ್ಯಕ್ಚುಲಿ ನಮ್ಮ ಅಣ್ಣ CNG ಹಾಕೊಂಬರಾಕ್ ಹೋಗ್ಯಾನ. ಸೊ ನಾವಿಲ್ಲಿ ನಿಂತೀವಿ ರೋಡ್ ಹತ್ರ.
ಈಗ ಚೀಲ ಹೀಗೆ ತಕೋ ನೀನೆ.
ಹಾಂ, ತಗೋ. ಆ ತಿನ್ನಲ್ಲಂತ ನಾ ಒಬ್ಬಾಕೆ ತೊಗೊಂಡು ಏನು ಮಾಡಿ.
ಇಳ್ದಲ್ಲಿ.
ಇದು ಚಿತ್ರದುರ್ಗ ಹತ್ರ CNG pump. So ಇಲ್ಲೇ CNG ready ಆತೈತಿ. ನಮ್ಮ ಅಣ್ಣನೂ CNG ಹಾಕೊಳಕ್ ನಿಂತಾನ. ಎಷ್ಟು ದೊಡ್ಡ ಟ್ಯಾಂಕ್ ಅದಾವ ನೋಡ್ರಿ.